ಕೇವಲ ಮಕ್ಕಳನ್ನು ಕರ್ಕೊಂಡು ಪೋಷಕರು ಮಾತ್ರ ಅಲ್ಲ, ಆಯಾ ಸ್ಕೂಲ್ಗಳಿಂದ ಡ್ರಾಯಿಂಗ್ ಟೀಚರ್ಗಳು, ಆಮೇಲೆ ಡ್ರಾಯಿಂಗ್ ಅಕಾಡೆಮಿಗಳನ್ನು ನಡೆಸ್ತಾ ಇರುವಂತಹ ಸಾಕಷ್ಟು ಟ್ಯೂಟರ್ಸ್ಗಳು ಎಲ್ಲರೂ ಕೂಡ ಬಂದು ಅವರ ಅಂಡರಲ್ಲಿ ಕಲ್ತಿರುವಂತಹ ಮಕ್ಕಳಿಗೆ ಈ ಕಾಂಪಿಟೇಷನಲ್ಲಿ ಭಾಗವಹಿಸುವಂತೆ ಮಾಡಿದ್ದಾರೆ. ಸೊ ಇವ್ರ ಹತ್ರ ಮಾತಾಡ್ಸೋಣ. Hello.
Hi ma'am, ದೇವಿಕಾ.
okay, ನಿಮ್ಮ ಹೆಸರು? ಓಕೆ, ಎಷ್ಟು ಖುಷಿ ಇದೆ vijayavaniಯಿಂದ ಈ ರೀತಿಯಾಗಿ ಒಂದು ಎಜುಕೇ ಈ ಡ್ರಾಯಿಂಗನ್ನು, ಡ್ರಾಯಿಂಗ್ ಕಾಂಪಿಟೇಷನನ್ನು ವಿಶ್ವ ಪರಿಸರ ದಿನದ ಅಂಗವಾಗಿ ಮಾಡ್ತಾ ಇರೋದು ಏನಂತ?
ತುಂಬ ಖುಷಿ ಆಗುತ್ತೆ, ಯಾಕಂದರೆ ಇದು ವಿಶ್ವ ಪರಿಸರ ದಿನ ಅಲ್ದಿರ ನಾವು ಮಕ್ಕಳಿಗೆ ನಾವು ನೆಕ್ಸ್ಟ್ ಹೇಗೆ ಯೂಸ್ ಮಾಡಬೇಕು, ಹೇಗೆ ವಿಶ್ವ ಪರಿಸರ ದಿನ ಅನ್ನೋದು ಅದನ್ನೆಲ್ಲ ಹೇಳ್ಕೊಡೋದು ಇದೆ.
ಹ್ಞೂ
ಅದನ್ನು ನಮಗೆ ಇದೊಂದು ಅವ್ರಿಗೂ ಡ್ರಾಯಿಂಗ್ ಕಾಂಪಿಟೇಷನ್, ಕ್ರಿಯೇಟಿವ್ ಸ್ಕಿಲ್ಸ್ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ
ಇದಂತೂ ತುಂಬ ಅವಶ್ಯಕತೆ ಇದೆ. ನಾವು ಇದು ಫಸ್ಟ್ ಟೈಮ್ ಬಂದಿದೆ ಆ್ಯಕ್ಚುಲಿ. ಇದು
ಓಕೆ, ಹೇಗೆ ಗೊತ್ತಾಯ್ತು ಇದ್ರ ಬಗ್ಗೆ?
ಇದು ನಮ್ಮ ಸ್ಕೂಲ್ ಅವ್ರು ಕಳಿಸಿದೆ ಆ್ಯಕ್ಚುಲಿ ಪರ ಇದು ಸರ್ಕ್ಯುಲರು. ಅವಾಗ ನಾನು ಎಲ್ಲರಿಗೂ ಸರ್ಕ್ಯುಲೇಟ್ ಮಾಡಿದೆ ಆ್ಯಕ್ಚುಲಿ.
ಓಕೆ, ಟಾಪಿಕ್ ಏನು ಅನಿಸ್ತು ಕೇಳಿ?
ಓ, ತುಂಬ ಖುಷಿ ಆಯಿತು. ಅವ್ರಿಗೆ ಬೇಕಾಗಿರೋದು ಈಗ ನೆಕ್ಸ್ಟ್ ಜನ್ರೇಷನ್ಗೆ, ನಮ್ಮ ಜನ್ರೇಷನ್ ಆಯಿತು, ನೆಕ್ಸ್ಟ್ ಜನ್ರೇಷನ್ಗೆ ಇದೆಲ್ಲ ಅವಶ್ಯಕತೆ ಇದೆ.
ಹಾಂ,
ಸೊ ಸಮಥಿಂಗ್ ಲೈಕ್ ಈ ಥರ ಕ್ರಿಯೇಟಿವ್ ಸ್ಕಿಲ್ಸ್ ಎಲ್ಲ ಮಾಡಿದ್ರೇ ಗೊತ್ತಾಗುತ್ತೆ ನಮಗೆ, ಅಲ್ಲಿವರೆಗೂ ಗೊತ್ತಾಗೋದಿಲ್ಲ.
ಹೌದು.
ನಾವು ಎಷ್ಟೇ ಹೇಳಿದ್ರು something like this it it is very much needed.
ಯಾರು ಬಂದಿದ್ದಾರೆ ನಿಮ್ಮ?
ನನ್ನ ಮಗ ಬಂದಿದ್ದಾನೆ ಮ್ಯಾಮ್, ಈ ಸಮಕ್ಷ ಸಮಕ್ಷ ಅಂತ, second standard A P S school.
ಓಕೆ, ಯಾವ ಕ್ಲಾಸ್? Okay, ಈಗ ಸ್ಕೂಲಲ್ಲಿ ಡ್ರಾಯಿಂಗ್ ಮಾಡೋದು ಬೇರೆ, ಇದು ಒಂದು ಬೇರೆ ಎಕ್ಸ್ಪೀರಿಯನ್ಸ್.
ಹೌದು ಹೌದು, ತುಂಬಾ ಇದೆ, ತುಂಬಾ ಡಿಫ್ರೆನ್ಸ್ ಇದೆ.
ಹಾಂ,
ಬಟ್ ಇಲ್ಲಿ ಆನ್ the spot ಹಿಂಗೆ ಮಾಡೋದು ತುಂಬ ಒಳ್ಳೆಯದು.
ಓಕೆ, ಅವ್ರ ಕ್ರಿಯೇಟಿವಿಟಿಲಿ ಮಾಡಿ.
ಹೌದು, ತುಂಬ ಬೇಕಿದೆ.
ಮೇಡಮ್ ಹೇಳಿ, ನಿಮ್ಮ ಹೆಸರು?
ಪವಿತ್ರ.
ಓಕೆ, ಯಾರು ಬಂದಿದ್ದಾರೆ?
ನನ್ನ ಮಗನ ಕರ್ಕೊಂಬಂದಿದ್ದೀನಿ.
ಎಷ್ಟು class?
Second standard, Shikhar.
Okay, so ಏನು ಅನ್ಸುತ್ತೆ ಈ ರೀತಿಯಾಗಿ ಸ್ಕೂಲಲ್ಲಿ ಮಾಡೋದಕ್ಕೂ ಈ ರೀತಿ ಪಾರ್ಕಲ್ಲಿ ಬಂದು ನೇಚರ್ ಮಧ್ಯದಲ್ಲಿ ಏನು ಅನ್ಸುತ್ತೆ?
ಇಲ್ಲ ಇಲ್ಲ, ತುಂಬ ಖುಷಿ ಆಗುತ್ತೆ. ಯಾಕಂದರೆ ಮಕ್ಕಳು ಸಾಮಾನ್ಯವಾಗಿ ಮನೇಲಿ ಒಬ್ಬೊಬ್ಬರೇ ಬೆಳೆದಿರ್ತಾರೆ. ಅದರಿಂದ ಈ ಥರ ಒಂಥರ ಎಲ್ಲ ಗ್ರೂಪಲ್ಲಿ ಬಂದು ಕೂತ್ಕೊಂಡು ಮಾಡೋದು, ಅವರು ಒಂಥರ ಫಿಯರಿಂದ ಆಚೆ ಬರ್ತಾರೆ, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇದು ಈ ಥರ ಮಾಡ್ತಾ ಇರೋದು ಒಂದು ಪ್ಲ್ಯಾಟ್ಫಾರ್ಮ್ ಮಕ್ಳಿಗೆ ತುಂಬಾ ಮುಂದಕ್ಕೆ ಯೂಸ್ ಆಗುತ್ತೆ. ಯಾಕಂದರೆ ಮಕ್ಳಿಗೆ ನಾವು ಸಾವಿರ ಹೇಳ್ಕೊಡ್ತೀವಿ ಮರ ಗಿಡದ ಬಗ್ಗೆ ಎಲ್ಲ, ಅಂದರೆ ಅವರು ಪ್ರಾಕ್ಟಿಕಲಾಗಿ ಅದನ್ನು ಅಪ್ಲೈ ಮಾಡಿದಾಗಲೇ ಗೊತ್ತಾಗೋದು.
ಹ್ಞೂ
ತುಂಬ ಇಷ್ಟ ಆಯಿತು ಈ ಥರ ಪ್ರೋಗ್ರಾಮ್ಸು vijayavani ಕಡೆಯಿಂದ ಇನ್ನೂ ಜಾಸ್ತಿ ಬರಲಿ ಅಂತ ಹೇಳ್ತೀನಿ.
ಓಕೆ, ಸೊ ಇನ್ನು ಮಕ್ಳು ಮಕ್ಕಳಿಗೆ ಸ್ಕೂಲಲ್ಲಿ ರೆಗ್ಯುಲರ್ ಆಗಿ ಮಾಡೋದು ಆಮೇಲೆ ಈ ರೀತಿ ಹೊರಗಡೆ ಎಕ್ಸ್ಪೋಜರಲ್ಲಿ ಬಂದು ಮಾಡೋದು ತುಂಬಾ ಡಿಫ್ರೆನ್ಸ್ ಇರುತ್ತೆ. ಯಾವ ರೀತಿ ಕ್ಯಾಲ್ಕುಲೇಟ್ ಆಗ್ಬೋದು ಅವರ ಒಂದು ಎಕ್ಸ್ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಹೇಗಾಗ್ಬೋದು ಅಂತ?
ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂದರೆ, ಹೊಸ ಹೊಸ ಫ್ರೆಂಡ್ಸ್ ಆಗ್ತಾರೆ. ಮೇಯ್ನ್ ಮಕ್ಕಳಿಗೆ, ಈ ಏಜಿನ ವಯಸ್ಸವ್ರಿಗೆ ಹೊಸ ಹೊಸ ಫ್ರೆಂಡ್ಸ್ ಆಗ್ತಾರೆ. ಆಮೇಲೆ ಈ ಥರ ಕಾಂಪಿಟೇಷನ್ಸ್ ಎಲ್ಲ ಅರೇಂಜ್ ಮಾಡೋದು ಸ್ಕೂಲಿಂದ ಹೊರಗಡೆ ಮಾಡೋದ್ರಿಂದ ಸ್ಕೂಲ್ ಎನ್ವೈರ್ನಮೆಂಟ್ ಅನ್ನೋದು ಬಿಟ್ಟು ಬೇರೆ ಜಾಗಗಳನ್ನ ನೋಡ್ತಾರೆ, ಬೇರೆ ಹೊಸ ಹೊಸ ವಿಚಾರಗಳನ್ನ ತಿಳ್ಕೊತಾರೆ. ಅದರಿಂದ ತುಂಬಾ ಮಕ್ಳಿಗೊಂಥರ ಒಳ್ಳೆ ಇದರಲ್ಲಿ ಅಡಾಪ್ಟಿವ್ ಆಗುತ್ತೆ ಇದು.
ಓಕೆ, ನಿಮ್ಮ ಹೆಸರು?
ಪವಿತ್ರ.